ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ನಿಮಗೆ ತುಂಬ ಆರೋಗ್ಯಕರವಾದ ಸಿಹಿ ಗೆಣಸಿನ ಜ್ಯೂಸ್ ಮಾಡಿ ತೋರಿಸ್ತಾ ಇದ್ದೇನೆ. ಸಿಹಿ ಗೆಣಸಿನಲ್ಲಿ ತುಂಬಾ ಆರೋಗ್ಯ ಪ್ರಯೋಜನಗಳಿವೆ. ಇದು ರೋಗ ನಿರೋಧಕ ಶಕ್ತಿಯನ್ನು ಬಲಪಡಿಸುತ್ತದೆ, ಜೀರ್ಣಕ್ರಿಯೆ ಮತ್ತು ಕರುಳಿನ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಜೊತೆಗೆ ಚರ್ಮದ ಆರೋಗ್ಯ, ಕಣ್ಣಿನ ಆರೋಗ್ಯ ಮತ್ತು ತೂಕ ನಿಯಂತ್ರಣಕ್ಕೆ ಸಹಾಯ ಮಾಡುತ್ತದೆ. 2 ಸಿಹಿಗೆಣಸು ನೀರಿನಲ್ಲಿ ಚೆನ್ನಾಗಿ ತೊಳೆದ ನಂತರ ಈ ರೀತಿ ರೌಂಡಾಗಿ ಕಟ್ ಮಾಡ್ತಾ ಇದ್ದೇನೆ. ಚಿಕ್ಕ ಚಿಕ್ಕ ಗೆಣಸಿಗಿಂತ ದೊಡ್ಡ ದೊಡ್ಡ ಗೆಣಸು ತಂದರೆ ರುಚಿ ಜಾಸ್ತಿ, ಅಂದರೆ ಚೆನ್ನಾಗಿ ಬೆಳೆದಿರುತ್ತೆ, ತಿನ್ನಲಿಕ್ಕೂ ತುಂಬಾ ರುಚಿಯಾಗಿರುತ್ತೆ. ಈಗ ಇಲ್ಲಿ ನಾನು ಇಡ್ಲಿ ಪಾತ್ರೆಯಲ್ಲಿ ನೀರು ಕುದಿಲಿಕ್ಕೆ ಇಟ್ಟಿದ್ದೇನೆ. ಈಗ ಕಟ್ ಮಾಡಿದ ಗೆಣಸನ್ನು ಈ ರೀತಿ ಸ್ಟೀಮರಲ್ಲಿ ಇಟ್ಟಿದ್ದನ್ನು 15 ನಿಮಿಷ ಬೇಯಿಸಿಕೊಳ್ಬೇಕು. ಕುಕ್ಕರಲ್ಲಿ ನೀರು ಹಾಕಿ ಕೂಡ ಬೇಯಿಸ್ಬೋದು, ಆದರೆ ಗೆಣಸು ಸ್ವಲ್ಪ ನೀರು ನೀರು ಆಗ್ತದೆ. ಅದಕ್ಕಿಂತ ಈ ರೀತಿ ಬೇಯಿಸಿದರೆ ಒಳ್ಳೆಯದು. ಕುಕ್ಕರಲ್ಲಿ ಆದರೆ ಒಂದು ವಿಸಲ್ ಹಾಕಿದರೆ ಸಾಕು. ನೋಡಿ, ಇವಾಗ 15 ನಿಮಿಷ ಆಗಿದೆ. ಈ ರೀತಿ ಒಂದು ಟೂತ್ ಪಿಕ್ ಹಾಕಿ ನೋಡಿದರೆ ಗೊತ್ತಾಗ್ತದೆ ಗೆಣಸು ಬೆಂದಿದೆ ಇಲ್ವಾ ಅಂತೇಳಿ. ನೋಡಿ, ಚೆನ್ನಾಗಿ ಬೆಂದಿದೆ. ಈಗ ಗ್ಯಾಸ್ ಆಫ್ ಮಾಡಿ ಇಲ್ಲಿ ನಾನು 2 ಪೀಸ್ ಗೆಣಸನ್ನು ಪ್ಲೇಟಿಗೆ ತೆಗೆದಿಟ್ಟಿದ್ದೇನೆ. ಇದು ಸ್ವಲ್ಪ ತಣ್ಣಗಾಗಲಿ ಅಷ್ಟರವರೆಗೆ. ಅರ್ಧ ಕಪ್ಪು ತೆಂಗಿನ ತುರಿ ಮಿಕ್ಸಿ ಜಾರಿಗೆ ಹಾಕಿ ಇದಕ್ಕೆ ಸ್ವಲ್ಪ ನೀರು ಹಾಕಿಕೊಂಡು ಒಂದೆರಡು ಮೂರು ಸಲ ತೆಂಗಿನ ಹಾಲು ತೆಗಿಬೇಕು. ಇದರ ಜೊತೆಯೇ ಇಲ್ಲಿ 7-8 ಬಾದಾಮನ್ನು ನೀರಿನಲ್ಲಿ ನೆನೆಸಿ ಸಿಪ್ಪೆ ತೆಗೆದು ಹಾಕ್ತಾ ಇದ್ದೇನೆ. ಬಾದಾಮ್ ಹಾಕೋದು ಆಪ್ಷನಲ್, ಬೇಕಿದ್ರೆ ಹಾಕಿ, ಬೇಡದಿದ್ದರೆ ಸ್ಕಿಪ್ ಮಾಡ್ಬೋದು. ಈಗ ಇದನ್ನು ನುಣ್ಣಗೆ ಗ್ರೈಂಡ್ ಮಾಡಿ ತಂದಿದ್ದೇನೆ. ತಂದಿದ್ದಕ್ಕೆ ಇನ್ನೂ ಸ್ವಲ್ಪ ನೀರು ಹಾಕಿ ಸ್ಟ್ರೈನರ್ಗೆ ಹಾಕಿ ಚೆನ್ನಾಗಿ ಸೋಸಿಕೊಳ್ಬೇಕು. ಇದೇ ರೀತಿ 2-3 ಸಲ ತೆಂಗಿನ ಹಾಲನ್ನು ತೆಗಿಬೋದು. ಒಮ್ಮೆ ಗ್ರೈಂಡ್ ಮಾಡಿದ ತೆಂಗಿನ ತುರಿಯನ್ನೇ ಇನ್ನೊಮ್ಮೆ ಮಿಕ್ಸಿ ಜಾರಿಗೆ ಹಾಕಿ ಇನ್ನೆರಡು ಸಲ ತೆಂಗಿನ ಹಾಲು ತೆಗಿಬೋದು. ನಾವು ಪ್ಯಾಕೆಟ್ ಹಾಲನ್ನು ಕೂಡ ಯೂಸ್ ಮಾಡ್ಬೋದು, ಆದರೆ ಅದಕ್ಕೆ ಸಕ್ಕರೆ ಹಾಕಬೇಕಾಗ್ತದೆ. ಆ ಪ್ಯಾಕೆಟ್ ಹಾಲಿಗಿಂತ ನಾವು ಈ ರೀತಿ ತೆಂಗಿನ ಹಾಲಲ್ಲಿ ಈ ಜ್ಯೂಸ್ ಮಾಡಿದರೆ ತುಂಬ ರುಚಿ. ಈಗ ಬೇಯಿಸಿದ ಗೆಣಸು 2 ಪೀಸು ಸಾಕಾಗ್ತದೆ, ಜಾಸ್ತಿ ಬೇಕಿದ್ದರೆ ಜಾಸ್ತಿ ಹಾಕ್ಕೊಳ್ಬೋದು. ನಾನು 2 ಗ್ಲಾಸ್ನಷ್ಟು ಮಾಡ್ತಾಯಿದ್ದೇನೆ. 2 ಗ್ಲಾಸು ಜ್ಯೂಸಿಗೆ 2 ಪೀಸ್ ಗೆಣಸು ಸಾಕಾಗ್ತದೆ. ಬೇಯಿಸಿದ ಗೆಣಸು ಸಿಪ್ಪೆ ತೆಗೆದ ನಂತರ ಮಿಕ್ಸಿ ಜಾರಿಗೆ ಹಾಕಿಕೊಂಡು ತೆಗೆದಿಟ್ಟ ತೆಂಗಿನ ಹಾಲನ್ನು ಕೂಡ ಸ್ವಲ್ಪ ಸೇರಿಸಿ, ಹಾಗೆಯೇ ನಮ್ಮ ಸಿಹಿಗೆ ಬೇಕಾದಷ್ಟು ಬೆಲ್ಲವನ್ನು ಹಾಕಿಕೊಳ್ಬೇಕು. ಆ ನಂತರ ಇನ್ನೂ ಸ್ವಲ್ಪ ತೆಂಗಿನ ಹಾಲನ್ನು ಹಾಕಿ ಇದನ್ನು ಒಂದು ಸಲ ಚೆನ್ನಾಗಿ ನುಣ್ಣಗೆ ಗ್ರೈಂಡ್ ಮಾಡಿ ತಂದಿದ್ದೇನೆ. ಆಮೇಲೆ ಇನ್ನೊಮ್ಮೆ ಉಳಿದ ತೆಂಗಿನ ಹಾಲನ್ನು ಹಾಕಿ ಇನ್ನೊಮ್ಮೆ ಗ್ರೈಂಡ್ ಮಾಡಿ. ಇಷ್ಟೊಂದು ಆರೋಗ್ಯ ಪ್ರಯೋಜನ ಇರುವ ಸಿಹಿಗೆಣಸನ್ನು ಮಕ್ಕಳು ತಿನ್ನದೇ ಇದ್ದರೆ ಈ ರೀತಿಯಲ್ಲಿ ಜ್ಯೂಸ್ ಮಾಡಿಕೊಟ್ರೆ ಅವರು ಖುಷಿಯಿಂದ ಕುಡಿಯುತ್ತಾರೆ. ಈ ಜ್ಯೂಸ್ ಕುಡಿದವರು ಅಮೃತ ಕುಡಿದ ಹಾಗೆ ಇದೆ ಅಂತ ಹೇಳ್ತಾರೆ, ಅಷ್ಟು ರುಚಿಯಾಗಿರುತ್ತೆ. ಗೆಣಸನ್ನು ಬೇಯಿಸಿ ಫ್ರಿಜ್ಜಿನಲ್ಲಿಟ್ಟರೆ 2-3 ದಿನ ಹಾಳಾಗೋದಿಲ್ಲ. ನಮಗೆ ಬೇಕಾದಾಗ ಜ್ಯೂಸ್ ಮಾಡಿಕೊಳ್ಬೋದು.
ಹಾಗೆ ಸ್ವಲ್ಪ ಗಾರ್ನಿಷ್ಗೆ ಅಥವಾ ರುಚಿಗೆ ಸ್ವಲ್ಪ ಡ್ರೈ ನಟ್ಸನ್ನು ಈ ರೀತಿ ಕಟ್ ಮಾಡಿ ಹಾಕಿ. ಈ ಜ್ಯೂಸ್ ಕೋಲ್ಡ್ ಬೇಕಿದ್ದರೆ ಒಂದು 2-3 ತುಂಡು ಐಸ್ ಕ್ಯೂಬ್ ಹಾಕಿ ಕುಡಿದರೆ ಇದರ ರುಚಿ ಅಂತೂ ಹೇಳೋದೇ ಬೇಡ. ಅಮೃತ ಅಮೃತ ಕುಡಿದ ಹಾಗೆ ಒಂದು ಸಲ ಖಂಡಿತ ಮಾಡಿ ನೋಡಿ, ನಿಮಗೂ ಖಂಡಿತ ಇಷ್ಟ ಆಗುತ್ತೆ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕೆ ತಮಗೆಲ್ಲರಿಗೂ ಧನ್ಯವಾದ.